ನೋಡ್ರಿ, ನೆಕ್ಸ್ಟ್ ಏನ್ ಮಾಡ್ಬೇಕೀಗ? ಈ ನಂಬರ್ ಮುಗೀತೀಗ, ಸೆವೆನ್ ಮುಗೀತಾ? ನೆಕ್ಸ್ಟ್ ಹೊಳ್ಳಿ ಬರ್ರಿ, ಪ್ಲಸ್ ಹಾಕ್ಬೇಕೀಗ. ನೆಕ್ಸ್ಟ್ ನಂಬರ್ ಯಾವ್ದು? ಎಂಟು. ಎಂಟು ಇಂಟು ಇದು ಎಷ್ಟನೇ ಪ್ಲೇಸ್ನಾಗ ಐತಿ? ಕೋಟಿ ಪ್ಲೇಸ್ನಾಗ ಐತಿ. ಏನ್ ಮಾಡ್ಬೇಕು ನಾವೀಗ? ಇಂಟು ಒಂದು ಕೋಟಿ ಹಾಕ್ಬೇಕಿಲ್ಲ ನಾವು? ಅಂದ್ರೆ ಒಂದ್ ಹಾಕ್ರಿ ಕೋಟಿ. ಇಲ್ಲ ಐತಿ ನೋಡ್ರಿ ಕೋಟಿ ಪ್ಲೇಸ್. ಇಲ್ಲಿಂದ ಮುಂದೆ ಎಷ್ಟು ಡಿಜಿಟ್ ಅದಾವ? ಎರಡು, ನಾಲ್ಕು, ಆರು, ಏಳು. ಅಂದ್ರ ಏಳು ಸೊನ್ನೆ ಹಾಕ್ಬೇಕು. ಕ್ಲಿಯರಾ? ಮತ್ತೆ ನೋಡ್ರಿ, ಕಾಮ ಹಾಕ್ರಿ. ಮೂರಾಗಿಂದ, ಎರಡಾಗಿಂದ, ಎರಡಾಗಿಂದ, ಒಂದು ಕೋಟಿ. ಕ್ಲಿಯರಾ? ಎಂಟು ಇಂಟು ಒಂದು ಕೋಟಿ ಅಂದ್ರೆ ಎಂಟು ಕೋಟಿ ಆಗತ್ತೆ. ನೆಕ್ಸ್ಟ್ ಮತ್ತೆ ಏನ್ ಮಾಡ್ರಿ? ಪ್ಲಸ್ ಹಾಕಿದ್ರ ನೆಕ್ಸ್ಟ್ ಆಫೀಸ್ ಮತ್ತೆ ನೆಕ್ಸ್ಟ್ ಡಿಜಿಟ್ ಹೋಗ್ಬೇಕು. ಒಂಬತ್ತು. ಒಂಬತ್ತು ಇಂಟು ಎಷ್ಟೈತೆ? ಒಂಬತ್ತು ಇಲ್ಲ, ಒಂಬತ್ತು ಇಲ್ಲ ಐತಾ? ಈ ಈ ಪ್ಲೇಸ್ನಾಗ ಐತಾ? ಹತ್ತು ಲಕ್ಷ ಪ್ಲೇಸ್ನಾಗ ಐತೆ ಒಂಬತ್ತು, ಹೌದಿಲ್ಲ? ಹತ್ತು ಲಕ್ಷ ಪ್ಲೇಸ್ ಅಂದ್ರ ಇಲ್ಲ ಐತಿ. ಇಲ್ಲ ಅಂದ್ರೆ ಏನ್ ಮಾಡ್ಬೇಕು ಈಗ ನಾವು ನೆಕ್ಸ್ಟ್? ಎಷ್ಟ್ ಇಲ್ಲಿಂದ? ಎರಡು, ನಾಲ್ಕು, ಆರ್ ಡಿಜಿಟ್. ಅಂದ್ರೆ ಏನ್ ಮಾಡ್ಬೇಕು? ಆರ್ ಪೂಜೆ ಹಾಕ್ರಿ. ನೋಡ್ರಿ, ಇಲ್ಲಿ ಮೂರ್ ಆದ ಗುಟ್ಲೆ ಕಾಮ, ಎರಡ್ ಆದ ಗುಟ್ಲೆ ಕಾಮ. ನೋಡ್ರಿ, ಹತ್ತು ಲಕ್ಷ ಆಯ್ತಾ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ. ಕ್ಲಿಯರಾ? ನೆಕ್ಸ್ಟ್ ಮತ್ತೆ ಏನ್ ಮಾಡೋಕ? ಪ್ಲಸ್ ಹಾಕಿದ್ರಿ. ನೆಕ್ಸ್ಟ್ ಆರಕ್ ಬರ್ರಿ. ಆರ್ ಎಷ್ಟನೇ ಪ್ಲೇಸ್ನಾಗ ಐತ್ ನೋಡ್ರಿ. ಆರ್ ಎಷ್ಟನೇ ಪ್ಲೇಸ್ನಾಗ ಬರ್ತಿದ? ಬಿಡಿ ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಲಕ್ಷ ಪ್ಲೇಸ್ನಾಗ ಐತ ಆರು. ಅಂದ್ರೆ ಆರು ಇಂಟು ಲಕ್ಷ. ಲಕ್ಷ ಅಂದ್ರೆ ಇಲ್ಲಿ ಐತಿಲ್ಲ. ಇಲ್ಲ ಅಂದ್ರೆ ನೋಡ್ರಿ, ಎಷ್ಟು ಡಿಜಿಟ್ ಇದ್ರ ಮುಂದ? ಎರಡು, ನಾಲ್ಕು, ಐದು. ಅಂದ್ರೆ ಐದು ಸೊನ್ನೆ. ಕ್ಲಿಯರಾ? ನೋಡ್ರಿ, ಮೂರಾದ ಗುಟ್ಲೆ ಕಾಮ, ಎರಡಾದ ಗುಟ್ಲೆ ಕಾಮ, ಒಂದು ಲಕ್ಷ. ಆರು ಇಂಟು ಒಂದು ಲಕ್ಷ. ಕ್ಲಿಯರ್ ಆಯ್ತಾ? ನೆಕ್ಸ್ಟ್ ಮತ್ತೆ ಪ್ಲಸ್ ಹಾಕ್ರಿ. ನೆಕ್ಸ್ಟ್ ಡಿಜಿಟ್ ಯಾವುದು? ಏಳು. ಏಳು ಇಂಟು ಒಂದು. ಏಳು ಯಾವ ಪ್ಲೇಸ್ನಾಗ ಐತಿ? ಹತ್ತು ಸಾವಿರ ಪ್ಲೇಸ್ನಾಗ ಐತಿ. ಅದಕ್ಕೆ ಹತ್ತು ಸಾವಿರ ಹಾಕ್ರಿ. ನೆಕ್ಸ್ಟ್ ಪ್ಲಸ್ ಹಾಕ್ರಿ. ನೆಕ್ಸ್ಟ್ ಎಂಟು ಸಾವಿರ ಪ್ಲೇಸ್ನಾಗ ಐತಿ. ಎಂಟು ಇಂಟು ಸಾವಿರ, ಪ್ಲಸ್ ಹಾಕ್ರಿ. ನೆಕ್ಸ್ಟ್ ಮೂರ್ ಯಾವ ಪ್ಲೇಸ್ನಾಗ ಐತಿ? ನೂರು ಪ್ಲೇಸ್. ಪ್ಲಸ್. ನೆಕ್ಸ್ಟ್ ಆರು ಹತ್ತರ ಸ್ಥಾನದಾಗ ಐತಿ. ನೆಕ್ಸ್ಟ್ ಎರಡು ಬಿಡಿ ಸ್ಥಾನದಾಗ ಐತಿ. ಕ್ಲಿಯರಾ? ಅಂದ್ರ ವಿಸ್ತರಿಸಿ ಬರೆಯಿರಿ ಅಂತ ಕೇಳಿದ್ರು ನೀವು ಏನ್ ಮಾಡ್ಬೋದು? ಬರಿಬೋದು. ನೆಕ್ಸ್ಟ್ ಇದ್ರೊಳಗಡೆ ಮತ್ತೆ ನಮ್ಗೆ ಏನ್ ಹೆಲ್ಪ್ ಆಗುತ್ತೆ ಹೇಳ್ರಿ. ನೆಕ್ಸ್ಟ್ ಏನ್ ಕಲಿಬೋದು ನಾವ್ ಇದ್ರಾಗ? ಹ? ಸ್ಥಾನ ಬೆಲೆ, ಮುಖ ಬೆಲೆ.
ಈಗ ನೋಡ್ರಿ, ಈ ನಂಬರ್ನಾಗ ನಮ್ಗೆ ಸ್ಥಾನ ಬೆಲೆ ಬೇಕಪ್ಪ. ಈ ನಂಬರ್ನಾಗ ಇಲ್ಲಿ ಆರದ್ದು ಸ್ಥಾನ ಬೆಲೆ ಕೇಳಿದ್ರು ಅವ್ರು, ಈ ದೊಡ್ಡ ನಂಬರ್ ಕೊಟ್ಟು. ಆರು ಸ್ಥಾನ ಬೆಲೆ ಅಂದ್ರೆ ಏನು? ಆರ್ ಯಾವ ಸ್ಥಾನದಲ್ಲಿ ಐತಿ? ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ. ಅಂದ್ರ ಆರರ ಸ್ಥಾನ ಬೆಲೆ ಆರು ಇಂಟು ಲಕ್ಷ ಆರು ಲಕ್ಷ. ಆರರ ಸ್ಥಾನ ಬೆಲೆ ಎಷ್ಟು? ಆರು ಲಕ್ಷ. ಅಂದ್ರೆ ನಾವು ಸ್ಥಾನ ಬೆಲೆನ ಈಸಿಯಾಗಿ ಕಲಿಬಹುದು. ಕ್ಲಿಯರಾ? ಅರ್ಥ ಆಯ್ತಾ? ನೆಕ್ಸ್ಟ್ ಆರ್ ಬೇಡಪ್ಪ. ನೆಕ್ಸ್ಟ್ ಅವ್ರು ಇದನ್ನ ಕೇಳಿದ್ರೆ ಎಂಟರದ್ದು. ಎಂಟರ ಸ್ಥಾನ ಬೆಲೆ ಅಂದ್ರೆ ಏನ್ ಮಾಡ್ಬೇಕು? ಬಿಡಿ, ಹತ್ತು, ನೂರು, ಸಾವಿರ, ಹತ್ತು ಸಾವಿರ, ಲಕ್ಷ, ಹತ್ತು ಲಕ್ಷ, ಕೋಟಿ. ಅಂದ್ರೆ ಎಂಟರದ್ದು ಸ್ಥಾನ ಬೆಲೆ ಎಂಟು ಇಂಟು ಕೋಟಿ ಎಷ್ಟಾಯ್ತು? ಎಂಟು ಕೋಟಿ ಸ್ಥಾನ ಬೆಲೆ. ಕ್ಲಿಯರಾ? ನೆಕ್ಸ್ಟ್ ಇದಕ್ ಬರ್ರಪ್ಪ, ಆರದ್ದು ಸ್ಥಾನ ಬೆಲೆ ಬಿಡಿ ಹತ್ತು, ಆರು ಇಂಟು ಹತ್ತು ಎಷ್ಟಾಯ್ತು ಸ್ಥಾನ ಬೆಲೆ? ಅರವತ್ತು. ಸ್ಥಾನ ಬೆಲೆನೂ ಬಂತು. ಕ್ಲಿಯರಾ? ಮುಖ ಬೆಲೆ ತಲೆ ಕೆಡ್ಸ್ಕೊಳ್ಳಂಗಿಲ್ಲ, ಅದು ಎಷ್ಟು ಇರ್ತೈತೆ ಅಷ್ಟೇ ಇರ್ತೈತೆ. ಮುಖ ಬೆಲೆ ಒಟ್ಟು ಚೇಂಜ್ ಆಗಲ್ಲ, ಅದು ಎಲ್ಲರ ಇರ್ಲಿ ಮುಖ ಬೆಲೆ ಚೇಂಜ್ ಆಗಲ್ಲ. ಕ್ಲಿಯರ್ ಅರ್ಥ ಆಯ್ತಾ? ಇಲ್ಲಿ ನೋಡ್ರಗ, ಇದ್ರಾಗ ಸ್ಥಾನ ಬೆಲೆ ಅಷ್ಟೇ ಚೇಂಜ್. ಆರ ಮುಖ ಬೆಲೆ ಇದು ಆದ್ರೂ ಆರ, ಇದು ಆದ್ರ ಆರ. ಸ್ಥಾನ ಬೆಲೆ ಬಂದ್ರ ಇಲ್ಲಿರೋ ಆರು ಸ್ಥಾನ ಬೆಲೆ ಎಷ್ಟು? ಅರವತ್ತು. ಇಲ್ಲಿರೋ ಆರು ಸ್ಥಾನ ಬೆಲೆ ಆರು ಲಕ್ಷ. ಡಿಫರೆನ್ಸ್ ಐತಿ. ಆರ್ ಇಲ್ಲಿದ್ರ ಅರವತ್ತಾಗುತ್ತಾ, ಇಲ್ಲಿದ್ರ ಆರು ಲಕ್ಷ ಆಗುತ್ತೆ. ಕ್ಲಿಯರಾ? ಸ್ಥಾನ ಬೆಲೆ, ಮುಖ ಬೆಲೆ ಅದನ್ನು ಕಲಿಬಹುದು. ವಿಸ್ತರಿಸಿ ಬರೆಯಿರಿ, ಆಮೇಲೆ ಪದಗಳಲ್ಲಿ ಬರೆಯಿರಿ, ಆಮೇಲೆ ಅಲ್ಪ ವಿರಾಮ ಹಾಕ್ರಿ. ಇಷ್ಟು ಕ್ವಶನ್ಗಳು ಇದ್ರೊಳಗಡೆಗೆ ಕವರ್ ಆದವು. ಕ್ಲಿಯರ್ ಅರ್ಥ ಆಯ್ತಾ? ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಒಟ್ಟು ನಾಲ್ಕು ಗುಂಪುಗಳದಾವು, ಒಂಬತ್ತು ಸ್ಥಾನಗಳದಾವು. ಅದ್ರೊಳಗಡೆ ನಾವು ಹತ್ತು ಸಂಕೇತಗಳನ್ನ ಬಳಸ್ತೀವಿ. ಕ್ಲಿಯರಾ? ಈ ಗುಂಪುಗಳ ಆಧಾರದ ಮೇಲೆ ನಾವು ಏನ್ ಮಾಡ್ತೀವಿ? ಅಲ್ಪ ವಿರಾಮವನ್ನ ಹಾಕ್ತಿವಿ. ಮೊದಲು ಮೂರು ಸ್ಥಾನಗಳ ನಂತರ ಅಲ್ಪ ವಿರಾಮ, ನೆಕ್ಸ್ಟ್ ಎರಡು ಸ್ಥಾನಗಳ ನಂತರ, ನೆಕ್ಸ್ಟ್ ಎರಡು ಸ್ಥಾನಗಳ ನಂತರ, ನೆಕ್ಸ್ಟ್ ಹೋಗಿತ್ತು. ಕ್ಲಿಯರಾ? ಅರ್ಥ ಆಯ್ತು ಹೇಳಿದು? ಹ ಅಂದ್ರೆ ನಮ್ಗೆ ಅಲ್ಪ ವಿರಾಮ ಹಾಕೋದ್ರಿಂದ ನಂಬರ್ ಎಂತ ದೊಡ್ಡದಿದ್ರು ಓದ್ಲಿಕ್ಕೆ ಈಸಿ ಆಗುತ್ತೆ. ಅಥವಾ ಯಾರ ಬರೇ ಕೇಳಿದ್ರಪ್ಪ ನಿಮ್ಗ ಏಳು ಲಕ್ಷದ ಎಂಟು ಬರ್ರಿ ಅಂದ್ರೆ ನೀವೇನ್ ಮಾಡ್ಬೇಕು? ಏಳು ಲಕ್ಷ ಅಂದ್ರೆ ಈ ಲಕ್ಷದ ಗುಂಪಿನಾಗ ಬರ್ಬೇಕು. ಇದ್ರಾಗ ಎರಡು ಡಿಜಿಟ್ ಎಲ್ಲ ಇಲ್ಲೇ ಐತಿ. ಏಳು ಲಕ್ಷದ ಎಂಟು ಅಂದ್ರೆ ಏನ್ ಬರ್ತೈತಿ? ಲಾಸ್ಟ್ ಬರ್ತೈತಿ. ಇನ್ನು ನಮ್ಮ ರಿಮೈನಿಂಗ್ ಸಾವಿರ ಗುಂಪಿನಾಗ ಬಂದಿಲ್ಲ, ಬಿಡಿ ಗುಂಪಿನಾಗ ಎರಡು ಡಿಜಿಟ್ ಬಂದಿಲ್ಲ, ಸಾವಿರ ಗುಂಪಿನಾಗ ಎರಡು ಬಂದಿಲ್ಲ ಅಂದ್ರೆ ನಾಲ್ಕು ಪೂಜೆ ಹಾಕ್ಬೇಕು ನಾವ್ ಅಲ್ಲಿ. ಅರ್ಥ ಆಯ್ತಾ? ಯಾರ ಹೇಳಿದಾಗ ಬರ್ಲಿಕ್ಕೆ ಓದ್ಲಿಕ್ಕೆ ನಮಗ್ ಸರಳ ಆಗ್ಲಿ ಅಂತ ನಾವ್ ಏನ್ ಮಾಡ್ತೀವಿ? ಭಾರತೀಯ ಸಂಖ್ಯಾ ಪದ್ಧತಿಯಲ್ಲಿ ಅಲ್ಪ ವಿರಾಮವನ್ನ ಮೊದಲು ಮೂರು ಸ್ಥಾನಗಳ ನಂತರ, ಮತ್ತೆ ಎರಡು ಸ್ಥಾನಗಳ ನಂತರ, ಮತ್ತೆ ಎರಡು ಸ್ಥಾನಗಳ ನಂತರ ಹಾಕ್ತಿವಿ. ಕ್ಲಿಯರಾ?